ನಿಮಗೂ ಒಂದು ಮನಸ್ಸಿದೆ, ಭಾವನೆ ಇದೆ, ಆಸೆ ಇದೆ, ಕನಸಿದೆ, ಆಕಾಂಕ್ಷೆ ಇದೆ. ಎಲ್ಲನೂ ಅವ್ರು ಪೂರೈಸ್ಕೊಳಕ್ ಬಿಟ್ಬಿಡಿ. ನಿಮ್ಮನೇಲೂ ಹೆಣ್ಮಕ್ಳು ಇರ್ತಾರೆ ತಾನೆ? ಹಾಂ, ಯಾಕೆ ಇನ್ನೊಬ್ರ ಮನೆ ಹೆಣ್ಮಕ್ಳ ಬಗ್ಗೆ ಮಾತಾಡ್ತೀರಾ? ಸೊ ದಯವಿಟ್ಟು ಮಾತಾಡಬೇಡಿ. ಯಾಕಪ್ಪ ಈ ಥರ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಸೊ ವಿಡಿಯೋ ಪೂರ್ತಿಯಾಗಿ ನೋಡಿ, ಗೊತ್ತಾಗುತ್ತೆ. ಓಕೆನಾ? ಎಲ್ಲೂ ಸ್ಕಿಪ್ ಮಾಡಬೇಡಿ. ಸೊ ಇದು ನಮ್ಮ ದಿನನಿತ್ಯ ಜೀವನದಲ್ಲಿ ನಾವು ಹೆಣ್ಮಕ್ಳು ಫೇಸ್ ಮಾಡುವಂತಹ ಕೆಲವೊಂದು ಪ್ರಾಬ್ಲಮ್ಸ್ ಅಂತ ಹೇಳ್ಬೋದು, ಸಮಸ್ಯೆ ಅಂತಾನೆ ಹೇಳ್ಬೋದು, ಏನಾದರೂ ತಿಳ್ಕೊಳ್ಳಿ. ಓಕೆನಾ? ದಯವಿಟ್ಟು ವಿಡಿಯೋ ಮಾತ್ರ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ ಆದಷ್ಟು. ಹಾಯ್, ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಶ್ವೇತಾ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಮತ್ತೆ ಯಾವ ಒಂದು ಕಂಟೆಂಟ್ ಹೊಸ ವಿಚಾರದೊಂದಿಗೆ ಬಂದಿದ್ದೀನಪ್ಪ ಅಂತ ಹೇಳಿದ್ರೆ, ಸೊ ಇದು ಒಂದು ಕಂಟೆಂಟ್ ಅನ್ನೋಕ್ಕಿಂತ ನಾನು ರಿಯಲ್ ಲೈಫಲ್ಲಿ ನಡೀತಾ ಇರೋ ಒಂದು ಘಟನೆಗಳನ್ನ ಜಾಸ್ತಿಯಾಗಿ ಹೇಳಕ್ ಇಷ್ಟಪಡ್ತೀನಿ. ಏಕೆ ಅಂತ ಹೇಳಿದ್ರೆ ಅದು ಘಟನೆಗಳು ನಡೀತಾ ಇರುತ್ತೆ, ಅದು ನಮಗೆ ಅರ್ಥ ಆಗ್ತಾ ಇರಲ್ಲ. ಸೊ ಹಾಗಾಗಿ ನಾನು ನಮ್ಮ ಡೈಲಿ ಲೈಫಲ್ಲಿ ನಡೀತಾ ಇರುವಂತಹ ಘಟನೆಗಳನ್ನೇ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ಅಷ್ಟೇ. ಯಾವುದು ಸುಳ್ಳಲ್ಲ ನಾನು ಹೇಳೋದು, ಎಲ್ಲಾನು ಸತ್ಯವಾಗಿರುತ್ತೆ ಯಾವುದೇ ಒಂದು ವಿಡಿಯೋ ಮಾಡಿದ್ರು. ಸೊ ಇವತ್ತು ಅದೇ ರೀತಿ ಒಂದು ಸತ್ಯವಾದ ಒಂದು ವಿಡಿಯೋ ಅಂತ ಹೇಳಿದ್ರೆ, ಸೊ ಹೆಣ್ಮಕ್ಳ ಬಗ್ಗೆನೇ ನಾನು ಜಾಸ್ತಿಯಾಗಿ ಹೇಳೋದು. ಸೊ ಹೆಣ್ಮಕ್ಳ ಬಗ್ಗೆ ಕೆಲವು ಒಂದು ವಿಡಿಯೋ ಮಾಡ್ಕೊಂಬಂದಿದ್ದೀನಿ. ಸೊ ಅಂದರೆ ಒಂದು ಕೆಲವೊಂದು ಅನಿಸಿಕೆಗಳ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಏನಪ್ಪ ಅಂತ ಹೇಳಿದ್ರೆ, ತಮ್ಮೇಲೆ ನೋಡ್ದಂಗೆ ನಿಮಗೆ ಗೊತ್ತಾಗಿರ್ಬೇಕು ಅಲ್ವಾ? ಏನಪ್ಪ ಅಂತ ಹೇಳಿದ್ರೆ, ಅಯ್ಯೋ ಯಾಕೆ ಈ ಹೆಣ್ಮಕ್ಳ ಬಗ್ಗೆ ಎಲ್ಲರೂ ಇಷ್ಟು ಚೀಪಾಗಿ ಯೋಚನೆ ಮಾಡ್ತಾರೆ? ಸೊ ಅವ್ರ ಮನೇಲಿ ಹೆಣ್ಮಕ್ಳಿರಲ್ವಾ? ಸೊ ನೋಡಿರ್ತೀರಲ್ವಾ ಈ ಈ ತಮ್ಮೆಲ್ಲ. ಸೊ ಅದಕ್ಕೆ ಯಾಕೆ ನಾನು ಈ ಇದೇ ಟಾಪಿಕ್ ಆಯ್ಕೆ ಮಾಡ್ಕೊಂಡೆ ಅಂತ ಹೇಳ್ತೀನಿ. ಸೊ ಏನಾಗಿದೇನಪ್ಪ ಅಂತ ಹೇಳಿದ್ರೆ, ಯಾಕೆ ನಾನು ಆಯ್ಕೆ ಮಾಡ್ಕೊಂಡೆ ಅಂತ ಹೇಳಿದ್ರೆ, ಸೊ ಕೆಲವೊಂದು ಘಟನೆಗಳು ನನ್ನ ದಿನನಿತ್ಯ ಜೀವನದಲ್ಲಿ ನಾನು ಹೊರಗೆ ಹೋದಾಗ ನೋಡ್ಬೋದು. ಸೊ ಮನೆಯಲ್ಲೇ ಕೂತಿದ್ರೆ ಸಾಕು, ಹೆಣ್ಮಕ್ಳು ಹೊರಗೆ ಹೋಗಿ ಹೆಣ್ಮಕ್ಳಿಗೆ ಯಾವ ರೀತಿ ಬೆಲೆ ಸಿಗ್ತಾ ಇದೆ ನಮ್ಮ ಸಮಾಜದಲ್ಲಿ ಅಂತ ನೋಡೋ ಅವಶ್ಯಕತೆ ಇಲ್ಲ. ನಮ್ಮಂತ ಹೆಣ್ಮಕ್ಳು ಮನೇಲಿದ್ರೆ ಗೊತ್ತಾಗ್ಬಿಡುತ್ತೆ. ಓಕೆನಾ? ಯಾ ಯಾಕೆ ಯಾರು ಎಷ್ಟು ಬೆಲೆ ಕೊಡ್ತಿದ್ದಾರೆ, ಏನು ಹೆಣ್ಮಕ್ಳ ಬಗ್ಗೆ ಯಾವ ಗೌರವ ಇಟ್ಕೊಂಡಿದ್ದಾರೆ, ಯಾವ ರೀತಿ ಭಾವನೆಗಳು ಇಟ್ಕೊಂಡಿದ್ದಾರೆ, ಏನು ಮನೆಯಲ್ಲೇ ಇದ್ರೆ ಸಾಕು, ಟಿ ವಿ ಹಾಕ್ಬೇಕು ಅಂತ ಇಲ್ಲ, ಫೋನ್ ನೋಡಬೇಕು ಅಂತ ಇಲ್ಲ. ಸೊ ಮನೆಯಲ್ಲೇ ಕೂತ್ಕೊಂಡು ನಾವು ನೋಡ್ಬೋದು. ಯಾಕಂತ ಹೇಳಿದ್ರೆ, ಸೊ ಫಾರ್ ಎಕ್ಸಾಂಪಲ್ ನಾನು ಮೊದಲನೇದಾಗಿ ತೊಗೊಂಡ್ಬಿಡ್ತೀನಿ. ಒಂದು ಒಂದು ಒಂದೇ ಅಂದರೆ ಒಂದೊಂದೇ ವಿಚಾರಗಳನ್ನ ಎಕ್ಸ್ಪ್ಲೇನ್ ಮಾಡ್ತೀನಿ. ಇನ್ನು ಹೆಣ್ಮಕ್ಳಿಗೆ ಯಾವ ರೀತಿ ಎಲ್ಲ ಅನ್ ಅಂತಾರಪ್ಪ ಅಂತ ಹೇಳಿದ್ರೆ, ಸೊ ಅವ್ರ ಮನೇಲಿ ಅದೇ ಕೆಲವೊಬ್ರ ಮನೇಲಿ ಕೆಲವೊಬ್ರ ಮೆಂಟಾಲಿಟಿ ಹೇಗಿರುತ್ತೆ ಅಂದರೆ, ಅವ್ರ ಮನೆ ಇರೋ ಹೆಣ್ಮಕ್ಳಿಗೆ ಕೊಡೋ ಬೆಲೆನೇ ಬೇರೆ, ಬೇರೆಯವ್ರ ಮನೆ ಹೆಣ್ಮಕ್ಳಿಗೆ ಕೊಡೋ ಬೆಲೆನೇ ಬೇರೆ ಅಲ್ವಾ? ಸೊ ಅವ್ರ ಮನೇಲೂ ಹೆಣ್ಮಕ್ಳು ಇರ್ತಾರೆ. ಸೊ ಬೇರೆಯವ್ರ ಮನೆ ಹೆಣ್ಮಕ್ಳ ಬಗ್ಗೆನೂ ಮಾತಾಡಬಾರ್ದು ನಾವು ಅಂತ ಯಾರು ಕೂಡ ಇವಾಗ ಯೋಚನೆ ಮಾಡಲ್ಲ. ತುಂಬ ಜನ ಯೋಚನೆ ಮಾಡಲ್ಲ. ಎಲ್ಲೋ ಕೆಲವೊಬ್ರು ಅಯ್ಯೋ ಯಾಕೆ ಬೇಕು, ನಮ್ಮ ಮನೇಲೂ ನ ಹೆಣ್ಮಕ್ಳಿದಾರೆ, ಕಂಡರ್ ಮನೆ ಹೆಣ್ಮಕ್ಳು ವಿಚಾರ ಯಾಕೆ ಅಂತಾರೆ ಅಲ್ವಾ? ಸೊ ಹೆಣ್ಮಕ್ಳಿಗೆ ಯಾವ ರೀತಿ ಎಲ್ಲ ಟ್ರೀಟ್ ಮಾಡ್ತಾರಪ್ಪ, ಕೆಲವೊಬ್ರು ಯಾವ ರೀತಿ ಅಸಹ್ಯವಾಗಿ ಮಾತಾಡ್ತಾರೆ ಅಂತ. ಇನ್ನು ಕೆಲ್ಸಕ್ಕೆ ಹೋಗೋ ಹೆಣ್ಮಕ್ಳು ಏನಾದ್ರು ಆಗಿದ್ರೆ, ಸೊ ಬೇರೆಯವ್ರ ಮನೆಗೆ ಹೆಂಗ್ ಕೆಲವೊಬ್ರು ಹೇಗ್ ಟ್ರೀ ಮಾತಾಡ್ತಾರೆ ಹೆಣ್ಮಕ್ಳ ಬಗ್ಗೆ ಅಂದ್ರೆ, ಏ ಏನೋ ಕೆಲ್ಸಕ್ಕೆ ಹೋಗ್ತಾಳಂತೆ, ಬ್ಯಾಗ್ ಹಾಕೊಂಡು ಮೇಕಪ್ ಮಾಡ್ಕೊಂಡು ಮನೇಲಿ ಕೆಲಸ ಮಾಡ್ತಾಳೋ ಬಿಡ್ತಾಳೋ, ಅತ್ತೆ ಮಾವ ನೋಡ್ಕೊಂತಾಳೋ, ಮಕ್ಳು ನೋಡ್ಕೊಂತಾಳೋ, ಗಂಡ್ರ ನೀಟಾಗಿ ನೋಡ್ಕೊಂತಾಳೋ ಇಲ್ಲೋ ಗೊತ್ತಿಲ್ಲ, ಸುಮ್ಮನೆ ಬ್ಯಾಗ್ ಹಾಕೊಂಡು ಹೋಗ್ಬಿಡ್ತಾಳೆ ಸ್ಟೈಲ್ ಮಾಡ್ಕೊಂಡು, ಅಲ್ಲಿ ಯಾರ ಜೊತೆ ಹೆಂಗಿದಾಳೋ ಏನೋ, ಅಲ್ಲಿ ಅವ್ರನ್ನೂ ಮಾತಾಡಿಸ್ತಾಳೆ ಇವ್ರನ್ನೂ ಮಾತಾಡಿಸ್ತಾಳೆ, ಹಾಗೆ ಹೀಗೆ ಅವ್ರ ಬಗ್ಗೆ ಒಂದು ಕಥೆನೇ ಕಟ್ಬಿಡ್ತಾರೆ. ಓಕೆನಾ? ಒಂದು ಕೆಲಸಕ್ಕೆ ನಿಯತ್ತಲ್ಲಿ ಹೋಗಿ ನಾವು ದುಡ್ಡು, ಅವ್ರ ಫ್ಯಾಮಿಲಿ ಕಮಿಟ್ಮೆಂಟ್ ಏನೇನಿರುತ್ತೋ, ಅವ್ರ ಫೈನಾನ್ಷಿಯಲಿ ಪ್ರಾಬ್ಲಮ್ ಏನೇನಿರುತ್ತೋ ಅವ್ರ ಮನೆಯಲ್ಲೇ ಅವರಿಗೆ ಅವ್ರ ಬಗ್ಗೆ ನಂಬಿಕೆ ಇರುತ್ತೆ. ಇನ್ನು ಇವ್ರು ಯಾರ್ರೀ ಮಾತಾಡಕ್ಕೆ ಹೆಣ್ಮಕ್ಳ ಬಗ್ಗೆ? ಇನ್ನು ಕೆಲ್ಸಕ್ಕೆ ಹೋಗೋ ಹೆಣ್ಮಕ್ಳ ಬಗ್ಗೆ ಆ ರೀತಿ ಮಾತಾಡಿದ್ರೆ ಇನ್ನು ಒಳ್ಳೆ ಬಟ್ಟೆ ಹಾಕೊಳಂಗಿಲ್ರಿ ಹೆಣ್ಮಕ್ಳು ಈ ಸಮಾಜದಲ್ಲಿ. ಎಷ್ಟು ಕೆಟ್ಟ ಮನಸ್ಥಿತಿಗೆ ಹೋಗಿದ್ದಾರೆ ಕೆಲವೊಬ್ರು ಜನ ಅಂತ ಹೇಳಿದ್ರೆ, ಒಂದ್ ಒಳ್ಳೆ ಬಟ್ಟೆ ಹಾಕೊಂಡ್ರೆ, ಅಯ್ಯೋ ಒಳ್ಳೆ ಬಟ್ಟೆ ಹಾಕೊಂಡಿದ್ದಾಳೆ ಇವತ್ತು, ಡ್ರೆಸ್ ಒಳ್ಳೇದ್ ಹಾಕೊಂಡಿದ್ದಾಳೆ, ಚೆನ್ನಾಗ್ ಮೇಕಪ್ ಮಾಡ್ಕೊಂಡಿದ್ದಾಳೆ, ಯಾರು ಕೊಡ್ಸಿರೋ ಏನು ಕಣೆ. ಒಂದ್ ಒಂದ್ ಹೈಫೈ ಇರೋ ಒಂದು ಫೈನಾನ್ಷಿಯಲಿ ಚೆನ್ನಾಗಿರೋ ಹೆಣ್ಮಕ್ಳಿಗೆ ಅಯ್ಯೋ ಅದನ್ನ ಅವ್ರಿಗೂ ಬಿಡಲ್ಲ ರೀ ಈ ಜನ, ಅವ್ರಿಗೂ ಬಿಡಲ್ಲ. ಅವ್ರಿಗೇನಂತಾರೆ, ಅಯ್ಯೋ ಬೇಕಾದಷ್ಟು ಬಿದ್ದತಿ ಬಟ್ಟೆ ನೋಡ್, ಬೇಕಾದಷ್ಟು ಇದಾವೆ, ದುಡ್ಡಿದಾವೆ, ತಗೊಂಡು ಮಜಾ ಮಾಡ್ತಾವಳೆ, ಹಾಗೆ ಹೀಗೆ ಮನೇಲಿ ಕೊಡಿಸ್ತಾರ, ದುಡ್ದಿಟ್ಬಿಟ್ಟಿದಾರ, ತರ ತರ ಕಲರ್ ಕಲರ್ ಬಟ್ಟೆ ಹಾಕೊಂಡ್ ಮಜಾ ಮಾಡ್ಕೊಂತ ಓಡಾಡ್ತಾಳೆ ಇವಳು, ಆಗ ಮಾತಾಡ್ತಾರೆ. ಒಂದು ಫೈನಾನ್ಷಿಯಲಿ ಚೆನ್ನಾಗಿದ್ದು ಅವರು ಬಟ್ಟೆ ತಗೊಳೋ ಒಂದು ಯೋಗ್ಯತೆ ಇದ್ದು ತಗೊಂಡ್ ಬಟ್ಟೆ ಹಾಕೊಂಡು ಓಡಾಡಿದ್ರೆ ಆಗಂತಾರೆ. ಇನ್ನು ಒಂದು ಮೀಡಿಯಂ ಲೈಫಲ್ಲಿ ಫೈನಾನ್ಷಿಯಲಿ ಇದ್ದು ಅವ್ರೇನೋ ಒಂದು ಒಳ್ಳೆ ಅಪರೂಪಕ್ಕೆ ಏನೋ ಒಂದು ಒಳ್ಳೆ ಬಟ್ಟೆ ಏನಾದ್ರು ಹಾಕೊಂಡು, ಅಯ್ಯೋ ಅದ್ ಹೆಣ್ಮಕ್ಳು ಮಾತಾಡ್ತಾರೆ ಬಿಡಲ್ಲ ಇದನ್ನ, ಗಂಡ್ಮಕ್ಳು ಅಷ್ಟೇ ಮಾತಾಡ್ತಾರೆ ಅಂತ ನಾನು ಹೇಳಲ್ಲ. ಈ ಸಮಾಜದಲ್ಲಿ ಕೆಲವೊಬ್ರು ಇದಾರೆ ಕೆಟ್ಟ ಮನಸ್ಥಿತಿಯಲ್ಲಿ ಇದಾರೆ. ಅವ್ರ ಮನೆ ಹೆಣ್ಮಕ್ಳಿಗೆ ಏನು ಮಾತಾಡಲ್ಲ. ಸೊ ಅವ್ರ ಮನೆ ತಟ್ಟಲ್ಲಿ ಹೆಗ್ಗಣ ಬಿದ್ದಿರುತ್ತೆ, ಅದು ಅವ್ರಿಗೆ ಕಣ್ ಕಾಣಿಸಲ್ಲ. ಬೇರೆ ಮನೆ ಹೆಣ್ಮಕ್ಳ ಬಗ್ಗೆ ಮಾತಾಡಕ್ಕೆ ತುಂಬಾ ಮುಂದ್ ಬಂದ್ಬಿಡ್ತಾರೆ. ಅಯ್ಯೋ ಅಯ್ಯೋ ಏನು ಕಣೆ, ಹೊಸ ಡ್ರೆಸ್ ಹಾಕೊಂಡಿದ್ದಾಳೆ, ಹೊಸ ಸ್ಯಾರಿ ಹಾಕೊಂಡಿದ್ದಾಳೆ, ನೋಡಕ್ ನೋಡಿದ್ರೆ ಮೊನ್ನೆ ಏನೋ ಏನೋ ತಗೊಂಡಿಲ್ಲ, ದುಡ್ಡಿಲ್ಲ ಹಾಗೆ ಹೀಗೆ ಅಂತಿದ್ರು, ಅವ್ರ ಮನೆಗೆ ಅಲ್ಲೇ ಹೊಸ ಡ್ರೆಸ್ ತಗೊಂಡ್ ಹಾಕೊಂಡಿದ್ದಾಳೆ, ಹೊಸ ಬ ಒಡವೆ ತಗೊಂಡ್ ಹಾಕಿದಾಳೆ, ಎಲ್ಲಿಂದ ಬಂತೇನೋ ಕಣೆ, ಕೆಲ್ಸಕ್ ಬೇರೆ ಹೋಗ್ತಾಳೆ, ಯಾರ್ಯಾರು ಮಾತಾಡಿಸ್ತಾಳೋ ಏನು, ಅದು ಎಲ್ಲೆಲ್ಲಿಂದ ಬಂತು ಏನು, ಈ ರೀತಿ ಯೋಚನೆ ಮಾಡ್ತಾರೆ. ಆದ್ರೆ ಅವರು ಅದ್ ಯಾವುದೇ ರೀತಿಯಿಂದನೂ ಅವ್ರು ಅದನ್ನ ಸಂಪಾದನೆ ಮಾಡಿರಲ್ಲ. ಸೊ ದುಡಿತಾ ಇರ್ತಾರೆ, ಅದ್ರಲ್ಲಿ ಏನೋ ಒಂದ್ ಸೇವಿಂಗ್ ಮಾಡ್ಕೊಂಡು ತಗೊಂಡಿರ್ತಾರೆ ಬಿಡು ಅಂತ ಯಾರೂನು ಯೋಚನೆ ಮಾಡಲ್ಲ. ಯೋಚನೆ ಮಾಡೋದೆಲ್ಲ ಚೀಪ್ ಆಗಿರುತ್ತೆ. ಸೊ ಅವ್ರ ಮನೆ ಹೆಣ್ಮಕ್ಳ ಬಗ್ಗೆ ಮಾತಾಡ್ಲಿ ನೋಡೋಣ, ಆಗಲ್ಲ. ಬೇರೆ ಮನೆ ಹೆಣ್ಮಕ್ಳ ಬಗ್ಗೆ ಖಂಡಿತ ಮಾತಾಡ್ತಾರೆ ಈ ಜನ. ಇನ್ನು ಮೇಕಪ್ ಮಾಡ್ಕೊಳೋದಕ್ಕೂ ಅಷ್ಟೇ ರೀ, ಒಂದು ಒಳ್ಳೆ ಬಟ್ಟೆ ಹಾಕೊಳಂಗಿಲ್ಲ, ಹೇಳಿದ್ನಲ್ಲ, ಒಳ್ಳೆ ಒಂದ್ ಬಂಗಾರ ಹಾಕೊಳಂಗಿಲ್ಲ, ಒಂದ್ ಬಳೆ ಹಾಕೊಳಂಗಿಲ್ಲ, ಒಂದು ಕಿವಿ, ಯಾವುದೇ ರೀತಿ ಸ್ವತಂತ್ರ ಇಲ್ಲ ರೀ. ಮಾತಾಡೋಕಷ್ಟೇ ಸ್ವತಂತ್ರ ಸಿಕ್ಕಿದೆ, ಹೆಣ್ಣು ಮಕ್ಕಳಿಗೂ ಸಹ ಸ್ವತಂತ್ರ ಸಿಕ್ಕಿದೆ. ಎಲ್ಲಿ ಸಿಕ್ಕಿದೆ ಸ್ವತಂತ್ರ? ಬುಕ್ನಲ್ಲಿ ಕವನ ಬರೆದು ವರ್ಣನೆ ಮಾಡಕ್ಕೆ ಸ್ವತಂತ್ರ ಸಿಕ್ಕಿದೆ, ಓಕೆನಾ? ಇನ್ನು ವರ್ಣನೆ ಪ್ರತಿಯೊಂದು ಹೆಣ್ಣನ್ನು ಸಹ ಕವಿಗಳು ಒಂದು ದೇವತೆಗೆ ಹೋಲ್ಸಿರ್ತಾರೆ, ಇಲ್ಲ ನದಿಗೆ ಹೋಲ್ಸಿರ್ತಾರೆ, ಇಲ್ಲ ಭೂಮಿ ತಾಯಿಗೆ ಹೋಲ್ಸಿರ್ತಾರೆ. ಯಾವುದೇ ಒಂದು ದೇವ್ರ ಹೆಸರು ತಗೊಳ್ರಿ, ದೇವತೆಗಳ ಹೆಸರು ತಗೊಳ್ರಿ, ಅದು ಹೆಣ್ಮಕ್ಳದೇ ದೇವತೆಗಳ ಹೆಸರು ಇರುತ್ತಲ್ವಾ? ಹಾಗೆ ದೇವತೆಗಳಿಗೆ ಹಿಡಿದು ಪ್ರತಿಯೊಂದಕ್ಕೂ ವನ ದೇವತೆ, ಒಂದು ಕಾಡಿಗೂ ಸಹ ಹೆಣ್ಣಿಗೆ ಹೋಲಿಸ್ತಾರೆ. ಆದ್ರೆ ಯಾರಾದ್ರೂ ಅವನ್ನೆಲ್ಲ ಸೇವ್ ಮಾಡ್ತಿದಾರಾ? ಇಲ್ಲ. ಇನ್ನು ಫಾರ್ ಎಕ್ಸಾಂಪಲ್ ಭೂಮಿ ಬಂದ್ರೆ ಭೂಮಿನ ಎಷ್ಟು ಕಚ್ಚಡವಾಗಿ ಇಟ್ಕೊಂಡಿದ್ದಾರೆ. ಸೊ ಹೆಣ್ಮಕ್ಳ ಬಗ್ಗೆನೂ ಅದೇ ರೀತಿ ಮಾತಾಡ್ತಾರೆ ಅಲ್ವಾ? ಇನ್ನು ಒಂದು ದೇವ್ರು, ಆ ಒಂದು ದೇವ್ರನ್ನ ಹೆಸರಿಟ್ಟಿದ್ದಾರೆ ಅಂತ ಹೇಳಿದ್ರೆ, ಒಂದು ಹೆಣ್ಣಿಗೆ ದೇ ದೇವರಿಗೆ ಹೆಣ್ಣು ಹೆಸರಿಟ್ಟಿದ್ದಾರೆ ಅಂತ ಹೇಳಿದ್ರೆ, ಸೊ ಓ ದೇವತೆ ಅವಳು ಅಂತ ಏನಾದ್ರು ರೆಸ್ಪೆಕ್ಟ್ ಕೊಡ್ತಾರ? ಕೊಡಲ್ಲ. ಅವ್ರು ಏನ್ ಮಾಡ್ಬೇಕು ಅದು ಮಾತಾಡ್ತಾರೆ, ಓಕೆನಾ? ಇನ್ನು ನದಿ, ನದಿಗೆ ಸಹ ಒಂದು ದೇವತೆ ನದಿ ಗಂಗಾ, ಗಂಗಾ, ತುಂಗಾ, ಕಾವೇರಿ, ಅಲ್ಲಿ ಹೋದ್ರೆ ಮಾಡ್ಬರ ಗಬ್ಬು ಗಲೀಜು. ಹಾಗೆ ಒಂದು ಹೆಣ್ಣಿಗೆ ಎಲ್ಲೂ ಸ್ವಾತಂತ್ರ್ಯ ಸಿಕ್ಕಿಲ್ಲ ನನ್ನ ಪ್ರಕಾರ. ಏನಾದ್ರೂ ಆಡ್ಕೊಂತಾರೆ. ಇನ್ನು ಮೇಕಪ್ ಬಗ್ಗೆನೂ ಆಡ್ಕೋತಾರೆ. ಯಾರ ಜೊತೆಗಾದ್ರೂ ಮಾತಾಡಂಗಿಲ್ಲ ರೀ ಹೆಣ್ಮಕ್ಳು. ಅವ್ರ ಹತ್ರ ಯಾವುದೇ ಭಾವನೆ ಇರಲ್ಲ ರೀ. ನಾನು ಹೇಳೋದು ಒಳ್ಳೆ ಭಾವನೆಯಲ್ಲಿ ಅಣ್ಣ ತಮ್ಮ, ಅಕ್ಕ ತಮ್ಮ ಈ ರೀತಿ ಒಂದು ಬಂಧನ ಬಾಂಧವ್ಯ ಇಟ್ಕೊಂಡು ಏನೋ ಊಟ ತಿಂಡಿ ಒಂದು ಒಳ್ಳೆ ಬಾಂಧವ್ಯದಿಂದ ಎಲ್ರ ಜೊತೆ ಚೆನ್ನಾಗಿರಕ್ಕೆ ಇಷ್ಟಪಡ್ತಾರೆ. ಆದ್ರೆ ಕೆಲವೊಬ್ರು ಮನಸ್ಥಿತಿನೇ ಹಂಗಿರುತ್ತೋ, ಅವ್ರು ಬೆಳೆದ್ ಬಂದ್ ಪರಿಸ್ಥಿತಿನೇ ಆಗಿರುತ್ತೋ, ಸೊ ಅವ್ರ ಮನೇಲಿ ನಡೆಯೋದನ್ನ ಬೇರೆದ್ ಮನೆ ಹೆಣ್ಮಕ್ಳಿಗೆ ಮಾತಾಡ್ತಾರೋ ಅದಂತೂ ಗೊತ್ತಿಲ್ಲ. ಅವ್ರು ಯಾರನ್ನೇ ಮಾತಾಡ್ಸಿದ್ರು ತಪ್ಪಾಗಿ ತಿಳ್ಕೊಳೋದು. ಒಂದ್ ಹೆಣ್ಣು ಒಂದ್ ಗಂಡು ಅಪ್ಪ ಮಗಳು ಜೊತೆಗೆ ಪ್ರಪಂಚ ಏನಾಗಿದೆ ಅಂದ್ರೆ, ಒಬ್ಬ ಅಪ್ಪ ಮಗಳು ಜೊತೆಗೆ ಹೋದ್ರು ಯಾರೋ ಏನೋ ಅಂತ, ಅಣ್ಣ ತಂಗಿ ಜೊತೆಗೆ ಹೋದ್ರುನು ಅದಕ್ಕೊಂದ್ ಕತೆ ಕಟ್ತಾರೆ. ಸೊ ಯೋಚನೆ ಮಾಡಿ ಯಾರೂ ಮಾತಾಡಲ್ಲ. ಬೇರೆದ್ ಮನೆ ಹೆಣ್ಮಕ್ಳ ಬಗ್ಗೆ ಸಿಕ್ಕಾಪಟ್ಟೆ ಮಾತಾಡ್ತಾರೆ. ಇನ್ನು ಓದ್ಸೋದ್ರ ಬಗ್ಗೆ ತಗೊಂಡ್ರೆ ಅವ್ರ ಮನೆ ಹೆಣ್ಮಕ್ಳು ಏನ್ ಹೆಂಗಾಗಿದೆ ಪರಿಸ್ಥಿತಿ ಅಂದ್ರೆ, ಅವ್ರು ಎಷ್ಟೇ ದುಡ್ಡು ಖರ್ಚು ಮಾಡಿ ಓದಿಸ್ತೀವಿ ಅಂದ್ರು ಅವ್ರ ಮನೆ ಹೆಣ್ಮಕ್ಳು ತಲೆ ನಾಲ್ಕು ಅಕ್ಷರ ಹೋಗಿರಲ್ಲ. ಅದೇ ಬೇರೆ ಮನೆ ಹೆಣ್ಮಕ್ಳು ಪಾಪ ಅವರಪ್ಪ ಕೂಲಿ ಮಾಡು, ಒಂದು ಏನೋ ಒಂದು ಕೆಲಸ ಮಾಡು, ಕಷ್ಟಪಟ್ಟು ದುಡ್ದು ನಮ್ ಕಷ್ಟ ನಮ್ಮ ಮಗಳಿಗೆ ಬರಬಾರ್ದು ಅಂತ ಹೇಳಿ ಒಂದು ಒಳ್ಳೆ ರೀತಿಲಿ ಅವ್ರಿಗೆ ಒಳ್ಳೊಳ್ಳೆ ಎಜುಕೇಶನ್ ಕೊಡಿಸ್ತಾ ಇರ್ತಾರೆ ಒಂದು ಹೆಣ್ಮಗಳಿಗೆ. ನಾನು ಹೇಳ್ತಾ ಇರೋದು ಗಂಡ್ ಮಕ್ಕಳದಲ್ಲ, ಹೆಣ್ಮಕ್ಳಿಗೆ. ಸೊ ಅವಳು ಏನೋ ಒಂದು ಒಳ್ಳೆ ಓದಿ ಅಚೀವ್ ಮಾಡಿ ಕಾಲೇಜಿಗೆ ಹೋದ್ಲು, ಅದಕ್ಕೂ ಬಿಡಲ್ಲ. ದೊಡ್ಡ ದೊಡ್ಡ ಓದ್ತಿದಾರೆ ಅಂತ ಬಿಡಲ್ಲ. ಹೆಂಗ್ ಮಾತಾಡ್ತಾರೆ ಅಂದ್ರೆ, ಏ ಏನ ಅವ್ರ ಕೈಯಾಗೆ ದುಡ್ಡಿಲ್ಲ, ಓದ್ಸಕ್ಕೆ ದುಡ್ಡಿಲ್ಲ, ಅಷ್ಟೊಂದ್ ದುಡ್ಡು ಖರ್ಚು ಮಾಡಿ ಖರ್ಚು ಮಾಡಿ ಓದಿಸ್ತಾರೆ, ಎಲ್ಲಿಂದ ಬರುತ್ತೆ ಕಣೆ ದುಡ್ಡು? ಅವಳು ನೋಡಿದ್ರೆ ಓದಕ್ಕೆ ಕಾಲೇಜಿಗೆ ಹೋಗ್ತಾಳೆ, ಡಬಲ್ ಡಿಗ್ರಿ ಮಾಡ್ತಾಳೆ, ಮತ್ತದೇನೋ ಟ್ರೈನಿಂಗ್ ಅಂತ ಅಲ್ಲಿ ಹೋಗ್ತಾಳೆ.
ಏನು ನಿನ್ನ ಅಸಹ್ಯವಾಗಿ ಮಾತಾಡ್ತಾರೆ ಜನ ಅಂದ್ರೆ ತುಂಬಾ ಅಸಹ್ಯವಾಗಿ ಮಾತಾಡ್ತಾರೆ. ನಾನು ಇದೇ ವಿಚಾರ ಯಾಕೆ ತಗೊಂಡೆಪ್ಪ ಅಂದ್ರೆ, ಪ್ರತಿನಿತ್ಯ ನಾನು ಈ ಇಂಥ ವಿಚಾರಗಳು ನನ್ನ ಘಟನೆಗಳಲ್ಲಿ ನೋಡ್ತೀನಿ, ದಿನನಿತ್ಯ ಜೀವನದಲ್ಲಿ ನೋಡ್ತೀನಿ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಹೆಣ್ ಬರೇ ಗಂಡ್ಮಕ್ಳು ಮಾತಾಡ್ತಾರೆ ಅಂತ ಹೇಳಿಲ್ಲ, ಹೆಣ್ಮಕ್ಳದ್ದು ಅದೇ ಕೆಲಸ. ಕೆಲವೊಬ್ರದ್ದು ನಾನು ಹೆಣ್ಣು ಅನ್ನೋದೇ ಮರ್ತ್ ಬಿಡ್ತಾರೆ, ಈ ರೀತಿ ಮಾತಾಡ್ತಾರೆ. ಇನ್ನು ಸ್ಟಡಿ ವಿಚಾರ ಆಯ್ತು, ಇನ್ನೆಲ್ಲ ವಿಚಾರ ಆಯ್ತು. ಮೇಯ್ನಾಗಿ ಬರ್ತೀನಿ ಮೇಯ್ನಾಗಿ ಬರ್ತೀನಿ ಯೂಟ್ಯೂಬ್. ಯೂಟ್ಯೂಬಲ್ಲಿ ಎಷ್ಟು ಜನ ಹೆಣ್ಮಕ್ಳಿದ್ದಾರೆ ಹೇಳಿ? ನಮ್ಮಂತ ನಿಮ್ಮಂತ ಎಷ್ಟೋ ಜನ ಹೆಣ್ಮಕ್ಳಿದ್ದಾರೆ ಅಲ್ವಾ? ಅವ್ರು ಏನಕ್ಕೆ ಯೂಟ್ಯೂಬ್ ಆಯ್ಕೆ ಮಾಡ್ಕೊಂಡ್ರು, ಯಾಕೆ ಯೂಟ್ಯೂಬಲ್ಲಿ ವಿಡಿಯೋ ಮಾಡ್ತಾ ಇದ್ದಾರೆ, ಯಾಕೆ ಕುತ್ಕೊಂಡು ಲೈವ್ ಮಾಡ್ತಿದ್ದಾರೆ, ಇದನ್ನ ಯಾರಾದ್ರೂ ಒಬ್ರು ಒಂದು ಸತಿನಾದ್ರೂ ಯೋಚನೆ ಮಾಡಿದೀರಾ? ಹೆಣ್ಮಕ್ಳಾಗಿರ್ಬೋದು, ಗಂಡ್ಮಕ್ಳಾಗಿರ್ಬೋದು, ನಾನು ಅದನ್ನು ಹೇಳ್ತಾ ಇಲ್ಲ, ಯಾರಾದ್ರೂ ಒಬ್ರು ಯೋಚನೆ ಮಾಡಿದೀರಾ? ಸೊ ಯಾಕಪ್ಪ ಯೂಟ್ಯೂಬ್ ಆಯ್ಕೆ ಮಾಡ್ಕೊಂಡು ಒಂದು ವಿಡಿಯೋ ಮಾಡೋದಿರ್ಲಿ, ಲೈವ್ ಮಾಡೋದಿರ್ಲಿ, ಒಂದು ಶಾರ್ಟ್ಸ್ ಏನೋ ಮಾಡೋದಿರ್ಲಿ, ಯೂಟ್ಯೂಬಲ್ಲಿ ಯಾಕೆ ಬಂದಿರ್ತೇವೆ ಹೆಣ್ಮಕ್ಳು ಅಂದ್ರೆ, ಸೊ ಅವಳ ಫ್ಯಾಮಿಲಿ, ಅವಳಿಗೆ ಆದಂತಹ ಒಂದು ಜವಾಬ್ದಾರಿ ಇರುತ್ತೆ. ಅವಳಿಗೆ ಹೊರಗೆ ಹೊರಗಿನ ಪ್ರಪಂಚಕ್ಕೆ ಹೋಗಿ ಕೆಲವೊಬ್ಬರಿಗೆ ಫೈನಾನ್ಷಿಯಲಿ ಪ್ರಾಬ್ಲಮ್ ಇರ್ಬೋದು, ಓಕೆನಾ? ಕೆಲವೊಬ್ರಿಗೆ ಖುಷಿ ಕೊಡೋಕಿರ್ಬೋದು, ಕೆಲವೊಬ್ರಿಗೆ ದುಃಖ ಮರೆಯೋಕ್ಕಿರ್ಬೋದು, ಕೆಲವೊಬ್ಬರಿಗೆ ಯಾರು ಇಲ್ಲ ಅನ್ನೋ ಮನೋಭಾವನೆ ಇರ್ಬೋದು. ಈ ಯೂಟ್ಯೂಬಲ್ಲಿ ಬಂದ್ರೆ ಒಳ್ಳೊಳ್ಳೆ ಅಣ್ಣ ತಮ್ಮರು ಸಿಗ್ತಾರೆ, ಯಾರೋ ಒಬ್ರು ಫ್ರೆಂಡ್ಸ್ ಸಿಗ್ತಾರೆ, ಈ ರೀತಿ ಭಾವನೆ ಇಟ್ಕೊಂಡ್ ಬರ್ಬೋ ಬರ್ಬೋದು. ನಾನು ಏನೋ ಅಚೀವ್ ಮಾಡಬೇಕು, ನಾನು ಎಲ್ಲೂ ಹೋಗಿ ಅಚೀವ್ ಮಾಡೋಕ್ಕಾಗ್ಲಿಲ್ಲ, ಹೊರಗೆ ಹೋಗಿ ದುಡಿಯೋಕ್ಕಾಗ್ಲಿಲ್ಲ, ನಾನು ಏನಾದರೂ ಸಾಧನೆ ಮಾಡಬೇಕು, ನನಗೆ ಒಂದು ಒಳ್ಳೆ ಸಾಧನೆ ಮಾಡೋಕ್ಕೆ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಬೇಕು ಅಂತ ಹೇಳಿ ಯೂಟ್ಯೂಬ್ ಆಯ್ಕೆ ಮಾಡ್ಕೊಂಡಿರ್ತಾರೆ, ಓಕೆನಾ? ಆದ್ರೆ ಅಲ್ಲಿ ಬಂದಾಗ ನಮ್ಮ ಯೂಟ್ಯೂಬ್ಗೆ ಒಂದು ರೂಲ್ಸ್ ಇದೆ, ಓಕೆನಾ? ಏನಪ್ಪ ಅಂತ ಹೇಳಿದ್ರೆ, ಸೊ ತೌಸಂಡ್ ಸಬ್ಸ್ಕ್ರೈಬ್ ಆಗಬೇಕು, ಏನೋ ವಾಚ್ ಅವರ್ ಆಗಬೇಕು ಫೋರ್ ತೌಸಂಡ್ ಅಂತ. ಆ ವಾಚ್ ಅವರ್ ಸಬ್ಸ್ಕ್ರೈಬರ್ಗೋಸ್ಕರ ಅವ್ರು ಎಷ್ಟೆಲ್ಲ ಕಷ್ಟಪಡ್ತಾ ಇರ್ತಾರೆ ಅದು ಗೊತ್ತಾ? ಸೊ ಅದ್ರ ಬಗ್ಗೆ ಯಾರು ಯೋಚನೆ ಮಾಡಲ್ಲ. ಒಂದು ಸಬ್ಸ್ಕ್ರೈಬ್ಗೋಸ್ಕರ ಯಾರು ಲೈವ್ ಲೈವ್ ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ಇನ್ನು ವಾಚ್ ಅವರ್ಗೋಸ್ಕರನೇ ತುಂಬಾ ಜನ ಇವಾಗ ಹೆಣ್ಮಕ್ಳು ಲೈವ್ ಮಾಡ್ತಾರೆ. ಯಾಕೆಂದ್ರೆ ಅವರು ಚಾನಲ್ ಮೋನೋ ಮಾಡ್ಕೋಬೇಕಾಗಿರುತ್ತೆ, ಅವ್ರು ಏನೋ ಒಂದು ಸಾಧನೆ ಮಾಡೋಕ್ಕೆ ಅವರವರು ಕಮಿಟ್ಮೆಂಟ್ ಏನಿರುತ್ತೋ. ಸೊ ಯೂಟ್ಯೂಬರ್ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಅರೇಂಜ್ ಮಾಡಿದ್ದಾರೆ ನಮ್ಮಂತ ಹೆಣ್ಮಕ್ಳಿಗೆ. ಅದರಿಂದ ಏನೋ ಅಚೀವ್ ಮಾಡಬೇಕು ಅಂದ್ರೆ ಅವರು ಮೊದಲ ಹೆಜ್ಜೆ ದಾಟ್ಲೇಬೇಕಾಗುತ್ತೆ. ಲೈವ್ ಮಾಡ್ತಾರೆ. ಯಾಕೆ ಲೈವ್ ಮಾಡ್ತಾರೆ ಯೋಚನೆ ಮಾಡಿ. ಅವರು ಏನು ಮೇಕಪ್ ಮಾಡ್ಕೊಂಡು ಕೂತ್ಕೊಂಡು ಎಲ್ರ ಜೊತೆ ಕಾಲ ಕಳಿಯಕ್ ಮೇಕಪ್ ಮಾ ಮೇಕಪ್ ಮಾಡ್ಕೊಂಡು ಲೈವ್ ಮಾಡ್ಕೊಂತ ಕೂತ್ಕೊಂಡಿರಲ್ಲ, ಓಕೆನಾ? ಅವ್ರು ಕೂತ್ಕೊಂಡಿರೋದು ವಾಚ್ ಅವರ್ಗೋಸ್ಕರ ಕೂತ್ಕೊಂತಾರೆ. ಆದ್ರೆ ಅದರಲ್ಲಿ ಒಳ್ಳೆತನದಲ್ಲಿ ಸಪೋರ್ಟ್ ಮಾಡೋರು ತುಂಬಾ ಜನ ಬರ್ತಾರೆ. ಅವ್ರಿಗೆ ಗೊತ್ತಿರುತ್ತೆ ಹೆಣ್ಮಕ್ಳು ಅಂದ್ರೆ ಏನು, ಹೆಣ್ಮಕ್ಳಿಗೆ ಯಾವ ಬೆಲೆ ಕೊಡ್ಬೇಕು, ಯಾವ ರೀತಿ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಬೇಕು, ಅವ್ರು ಲೈವ್ ಯಾಕೆ ಮಾಡ್ತಾ ಇದ್ದಾರೆ, ನಮಗೆ ಅವ್ರು ಲೈವ್ ಅವ್ರು ಲೈವ್ ಮಾಡಿದಾಗ ನಾವು ಯಾವ ರೀತಿ ಸಪೋರ್ಟ್ ಮಾಡಬೇಕು, ನಮ್ಮ ಕೈಯಿಂದ ಏನ್ ಹೆಲ್ಪ್ ಮಾಡೋಕ್ಕಾಗುತ್ತೆ. ಸೊ ಏನೋ ಒಂದು ಒಳ್ಳೆ ಉದ್ದೇಶದಿಂದ ಈ ತಂಗಿ ಬಂದಿದ್ದಾಳೆ, ಅಕ್ಕ ಬಂದಿದ್ದಾಳೆ ಅನ್ನೋ ಮವ ಮನೋಭಾವನದಲ್ಲಿ ತುಂಬಾ ಜನ ಹೆಲ್ಪ್ ಮಾಡ್ತಾರೆ. ಆದರೆ ಬ್ಯಾಡ್ ಬ್ಯಾಡಾಗಿ ಮಾತಾಡಿ ನಮ್ಮ ಕರ್ನಾಟಕದಲ್ಲಿ ಹುಟ್ಟಿ ಕರ್ನಾಟಕದ ಹೆಣ್ಮಕ್ಳ ಬಗ್ಗೆನೇ ಕೆಟ್ಟ ಕೆಟ್ಟದಾಗ ಮೆಸೇಜ್ ಮಾಡೋ ಲೈವಲ್ಲಿ ಬಂದ್ಬಿಟ್ಟು ಒಂದೊಂದ್ಸತಿ ಅನುಭವ ಆಗಿದೆ, ಇಲ್ಲ ಅಂತ ಹೇಳಲ್ಲ. ಕುತ್ಕೊಂಡು ಅವ್ರಿಗೆ ಸಪೋರ್ಟ್ ಮಾಡೋಕ್ಕಂತೂ ಆಗಲ್ಲ, ಒಳ್ಳೆ ಭಾವನೆ ಅಂತೂ ಬರೋದೇ ಇಲ್ಲ ಅವರಿಗೆ. ಅವ್ರ ಮನ್ಸು ಹೇಗಿರುತ್ತೆ ಅವ್ರ ಯೋಚನೆ ಮಾಡ್ತಾರೆ, ಬ್ಯಾಡ್ ಬ್ಯಾಡ್ ಕಮೆಂಟ್ಸ್ ಹಾಕ್ತಾರೆ. ಸೊ ಅದರಿಂದ ಅವ್ರ ಮನ್ಸಿಗೆ ಹೆಣ್ಮಕ್ಳಿಗೆ ನೋವು ಆಗುತ್ತೆ. ಆದ್ರೂ ಯಾಕೆ ಲೈವಲ್ಲಿ ಕುತ್ಕೋತಾರೆ ಗೊತ್ತಾ? ಸೊ ಅವ್ರ ಗೋಲ್ ಏನು, ನಾನು ಏನೋ ಅಚೀವ್ ಮಾಡೋಕೆ ಬಂದಿದ್ದೀನಿ, ಬ್ಯಾಡ ಕಮೆಂಟ್ಸ್ ಮಾಡಿದ್ರೆ ಯಾಕೆ ತಲೆ ಕೆಡ್ಸ್ಕೋಬೇಕು ಅನ್ನೋರು ಕೆಲವೊಬ್ರು ಹೆಣ್ಮಕ್ಳಿದ್ದಾರೆ. ಸೊ ಬ್ಯಾಡ್ ಕಮೆಂಟ್ಸ್ ಬರ್ತಾ ಇದಾವೆ ಅಂತ ಅದರಿಂದ ಎಕ್ಸಿಟ್ ಆಗೋ ಹೆಣ್ಮಕ್ಳು ಬೇರೆ ಇದ್ದಾರೆ. ಓಕೆನಾ? ದಯವಿಟ್ಟು ಯಾರಿಗೂ ರೀತಿ ಮಾಡೋಕೆ ಹೋಗ್ಬೇಡಿ. ಅವ್ರು ಲೈವಲ್ಲಿ ಕುತ್ಕೊಂಡ್ರೆ ಅದಕ್ಕೂ ಮಾತಾಡ್ತಾರೆ. ಬೆಳಗ್ಗೆನೆ ಲೈವ್ ಏನೋ ಒಂದು ಟೈಮ್ ಮಾಡ್ಕೊಂಡು ಕೆಲಸ ಕಳಿಸಿ, ಮಕ್ಳನ್ನ ಕಳಿಸಿ, ಮನೆಯವ್ರನ್ನ ಕಳಿಸಿ, ಒಂದು ಟೈಮ್ ಅಡ್ಜಸ್ಟ್ ಮಾಡ್ಕೊಂಡು ಬೆಳಗ್ಗೆ ಟೈಮ್ ಏನಾದ್ರು ಲೈವ್ ಮಾಡ್ಕೋತ ಕೂತ್ರೆ, ಬೆಳಗ್ಗೆ ಬೆಳಗ್ಗೆನೆ ಕೆಲಸ ಇಲ್ವಾ ನೀನು, ಈ ಲವ್ ಲೈವ್ ಮಾಡ್ಕೋತ ಕುತ್ಕೊಂಡಿದೀಯಲ್ಲ ನೀನು ಅಂತ ಕಮೆಂಟ್ಸ್ ಹಾಕ್ತಾರೆ, ಬ್ಯಾಡ್ ಕಮೆಂಟ್ಸ್. ಇನ್ನು ಮಧ್ಯಾಹ್ನ ಕುತ್ಕೊಂಡು ಮಧ್ಯಾಹ್ನದ ಗಿಧ್ಯಾಹ್ನದ ಕೆಲಸ ಇಲ್ವಾ, ಊಟಕ್ಕೆ ಗಿಟಕ್ಕೆ ಮಾಡೋದು ಏನೂ ಇಲ್ವಾ, ಮನೆ ನೋಡ್ಕೊಂಡಾರ ಯಾರು ಇಲ್ವಾ, ಮಕ್ಳವ್ರನ್ನ ಇಷ್ಟೊತ್ತನೇ ಕುತ್ಕೊಂಡು ಲೈವ್ ಮಾಡ್ತೀಯಲ್ಲ, ಯಾವಾಗ ನೋಡಿದ್ರೆ ಲೈವ್ ಆಗಿರ್ತೀಯಲ್ಲ ಅಂತ. ಇನ್ನು ಸಂಜೆ ಟೈಮು, ಸಂಜೆ ಟೈಮ್ ದೀಪ ಹಚ್ಚೋ ಟೈಮ್ ಇರಲ್ವಾ, ಅಡುಗೆ ಮಾಡೋ ಟೈಮ್ ಇರಲ್ವಾ, ಲೈವ್ ಮಾಡ್ಕೋತ ಕುತ್ಕೊಂಡಿಯಲ್ಲ. ಇನ್ನು ರಾತ್ರಿ ಟೈಮ್ ಏನ್ ಅದು ಆ ಟೈಮಲ್ಲಿ ಎಲ್ಲಾರು ಮಾಡ್ಬಿಟ್ರೆ ಬಿಡಿ, ಅವ್ರಿಗೆ ಸಿಗೋದೇ ಆ ಟೈಮ್ ಕೆಲವೊಬ್ರಿಗೆ ಮಾಡ್ತಾರೆ, ಅದಕ್ಕೂ ಬಿಟ್ಟಿರಲ್ಲ, ಅದಕ್ಕೂ ಒಂದು ಮಾತಾಡ್ತಾರೆ. ಹೆಣ್ಮಕ್ಳು ಮಾತಾಡ್ತಾರೆ, ಗಂಡು ಮಕ್ಳು ಮಾತಾಡ್ತಾರೆ. ಈ ಯಾಕೆ ಇವನ್ನೆಲ್ಲ ನಾನು ಹೇಳ್ತಿದ್ದೀನಿ ಅಂದ್ರೆ, ಯಾವಾಗ ಮನಸ್ಥಿತಿ ಹೆಣ್ಮಕ್ಳ ಬಗ್ಗೆ ಹೆಣ್ಮಕ್ಳಿಗೆ ಗೌರವ ಬರುತ್ತೋ, ಹೆಣ್ಮಕ್ಳ ಬಗ್ಗೆ ಗಂಡ್ಮಕ್ಳಿಗೆ ಗೌರವ ಬರುತ್ತೋ, ನಾನು ಎಲ್ರನ್ನೂ ಹೇಳ್ತಾ ಇಲ್ಲ. ಕೆಲವೊಬ್ರು ಮನಸ್ಥಿತಿ ಬಗ್ಗೆ ನಾನು ಅಷ್ಟೇ ಹೇಳ್ತಾ ಇದ್ದೀನಿ, ಓಕೆನಾ? ಒಂದು ಏನೇ ಒಂದು ಹೆಣ್ಣು ಮಗಳು ಒಂದು ಕೆಲ್ಸಕ್ಕೆ ಹೋಗ್ಲಿ, ಒಂದು ಮೇಕಪ್ಗೆ ಹೋಗ್ಲಿ, ಓಕೆನಾ, ಒಂದು ಡ್ರೆಸ್ಗೆ ಆಗಲಿ, ಒಂದು ಓದೋಕೆ ಆಗಲಿ, ಒಂದು ಯೂಟ್ಯೂಬಲ್ಲಿ ಏನೋ ಒಂದು ಮಾಡೋಕ್ಕೆ ಆಗಲಿ, ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಸೊ ಯಾರನ್ನು ಹೇಳ್ತಿದ್ದೀನಿ, ರಿಕ್ವೆಸ್ಟ್ ಮಾಡ್ಕೊಂಡು ಹೇಳ್ತಿದ್ದೀನಿ, ನನಗೆ ವಿಡಿಯೋ ಯಾರ್ಯಾರು ನೋಡ್ತಿದ್ದೀರೋ ಅವ್ರಿಗೆ ಹೆಣ್ಣಿಗೂ ಒಂದು ಭಾವನೆ ಇದೆ, ಹೆಣ್ಣಿಗೂ ಒಂದು ಮನಸ್ಸು ಇದೆ. ಅವನ್ನೆಲ್ಲ ಅವಳು ಸಹಿಸ್ಕೊಳಕ್ಕಾಗಲ್ಲ, ಆದರೆ ಹೇಳ್ಕೊಳಕ್ಕೂ ಆಗಲ್ಲ ಈ ರೀತಿ ನನ್ನ ಬಗ್ಗೆ ಮಾತಾಡ್ತಿದ್ದೆ ಅಂತ ಹೇಳಿ. ಸೊ ಯಾವಾಗ ಈ ಮನಸ್ಥಿತಿ ಚೇಂಜ್ ಆಗುತ್ತೋ ಗೊತ್ತಿಲ್ಲ, ಬರ್ತಾ ಬರ್ತಾ ಜಾಸ್ತಿ ಆಗ್ತಿದ್ದೇನೆ ಹೊರತು ಈ ರೀತಿ ಆಗ್ತಾ ಇರೋದ್ರಿಂದನೇ ನಮ್ಮ ಸಮಾಜದಲ್ಲಿ ಹೆಣ್ಮಕ್ಳ ಬಗ್ಗೆ ಅನಾಚಾರಗಳೇ ಜಾಸ್ತಿ ನಡೀತಿದಾವೆ, ಹೌದಲ್ವಾ? ಸೊ ಹೆಣ್ಮಕ್ಳಿಗಾದ್ರೂ ರಿಕ್ವೆಸ್ಟ್ ಮಾಡ್ಕೊಳೋದಿಷ್ಟೇ, ಗಂಡ್ಮಕ್ಳಿಗಾದ್ರೂ ರಿಕ್ವೆಸ್ಟ್ ಮಾಡ್ಕೊಳೋದಿಷ್ಟೇ. ನಾನು ನಿಮ್ಮ ಮನೆಯಲ್ಲೇ ಹೆಣ್ಮಕ್ಳು ಇರ್ತಾರೆ, ನಿಮಗೂ ಆದಂಥ ಒಂದು ಫ್ಯಾಮಿಲಿ ಇರುತ್ತೆ. ಬೇರೆಯವ್ರ ಹೆಣ್ಮಕ್ಳ ಬಗ್ಗೆ ಚೀಪಾಗಿ ಯೋಚನೆ ಮಾಡೋದು ಬಿಟ್ಟು, ಸೊ ನಮ್ಮನೆ ಹೆಣ್ಮಕ್ಳಂಗೆ ಬೇರೆಯವ್ರ ಮನೆ ಹೆಣ್ಮಕ್ಳು ಅಂತ ಯೋಚನೆ ಮಾಡೋದು ಕಲೀರಿ, ಓಕೆನಾ? ಯಾರಿಗೆ ಹೇಳ್ತಿದ್ದೀನಪ್ಪ ಅಂತ ಹೇಳಿದ್ರೆ, ಸೊ ಕೆಲವೊಂದು ಟೈಮ್ ಯಾರು ಅಂದಿರ್ತಾರಲ್ಲ, ಸೊ ಅವ್ರು ಅದೇ ಅರ್ಥ ಆಗುತ್ತೆ. ಯಾರು ನಾನು ಇಲ್ಲಪ್ಪ, ನಾನು ಯಾವ ಹೆಣ್ಮಕ್ಳ ಬಗ್ಗೆನೂ ಮಾತಾಡಿಲ್ಲ, ನಮ್ಮನೇಲಿ ಹೆಣ್ಮಕ್ಳಿದ್ದಾರೆ ಅನ್ನೋರ್ಗಾದ್ರೆ ಇದು ಅನ್ವಯಿಸಲ್ಲ. ನಾನು ಈ ವಿಡಿಯೋ ಮಾಡಲೇಬೇಕು ಅನ್ನಿಸ್ತು, ಅದಕ್ಕೋಸ್ಕರ ನಾನು ಮಾಡ್ತಾ ಇದ್ದೀನಿ ಅಷ್ಟೇ, ಓಕೆನಾ? ಯಾರು ತಪ್ಪಾಗಿ ತಿಳ್ಕೊಬೇಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಥರ ಇನ್ನೂ ಇನ್ನೂ ಹೆಚ್ಚು ವಿಡಿಯೋ ಏನಾದ್ರು ನೋಡೋಕೆ ಇಷ್ಟಪಟ್ಟರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಏನನ್ನಿಸ್ತು ಅಂತ ಮಾತ್ರ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ, ಓಕೆನಾ? ಇಲ್ಲಿಗೆ ಈ ಟಾಪಿಕ್ ಇವತ್ತಿಗೆ ಮುಗಿಸ್ತಾ ಇದ್ದೀನಿ. ಸೊ ಇದು ಯಾವುದೇ ಆದರೂ ಸುಳ್ಳು ಅಂತೂ ವಿಷಯ ಅಲ್ಲ. ಸೊ ಎಕ್ಸ್ಪೀರಿಯನ್ಸ್ ಎಲ್ಲ ನಮ್ಮ ಹೆಣ್ಮಕ್ಳಿಗೆ ಆಗಿರುತ್ತೆ ಅಂತ ಅನ್ಕೋತೀನಿ. ನನಗೂ ಆಗಿದೆ, ಕೆಲವೊಬ್ರಿಗೆ ಆಗಿದೆ, ಕೆಲವೊಬ್ರಿಗೆ ಯಾರಿಗೂ ಆಗಿಲ್ಲ ಅಂತ ಹೇಳೋಕ್ಕಾಗಲ್ಲ, ಎಲ್ರಿಗಾದ್ರೂ ಆಗಿರುತ್ತೆ ಅಂತ ನಾನು ಹೇಳ್ತೀನಿ. ಸೊ ಯಾರಿಗಾದ್ರೂ ಆಗಿದ್ರೆ ಶೇರ್ ಮಾಡ್ಕೊಳ್ಳಿ, ತಪ್ಪು ಮಾತ್ರ ತಿಳ್ಕೊಬೇಡಿ. ಏನಪ್ಪ ಇವಳು ಈ ಥರ ಕುತ್ಕೊಂಡು ಈ ಥರ ವಿಡಿಯೋ ಮಾಡ್ತಿದ್ದಾಳೆ, ಮಾಡೋ ಕೆಲಸ ಇಲ್ವಾ ಅಂತ ಇದಕ್ಕೂ ಅನ್ನಕ್ಕೆ ಹೋಗ್ಬೇಡಿ, ಓಕೆನಾ? ಅಂದರೆ ಒಂದು ಒಳ್ಳೆ ಉದ್ದೇಶ, ರಿಕ್ವೆಸ್ಟ್ ಮಾಡ್ಕೋಬೇಕು ಅನಿಸ್ತು, ಮಾತಾಡಿದೆ ಅಷ್ಟೇ. ಓಕೆ, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಇಷ್ಟೊತ್ತು ಸಮಾಧಾನವಾಗಿ ನನ್ನ ವಿಡಿಯೋ ಕೇಳಿದ್ದಕ್ಕೆ ಧನ್ಯವಾದಗಳು ಅಂತ.